ಈ ಜಗತ್ತಿನಲ್ಲಿ ಒಳ್ಳೆಯವನಾಗಿರುವುದು ತಪ್ಪಲ್ಲ, ಆದರೆ ತುಂಬಾ ಸರಳವಾಗಿ ಮತ್ತು ಒಳ್ಳೆಯವನಾಗಿದ್ದರೆ ಈ ಜಗತ್ತು ನಿನ್ನನ್ನೇ ತುಳಿದು ಮುಂದೆ ಹೋಗುತ್ತದೆ. ಯಾಕೆ ಗೊತ್ತಾ? ಏಕೆಂದರೆ ಇಲ್ಲಿ ನಂಬಿಕೆಗೆ ಬೆಲೆಯಿಲ್ಲ, ಇಲ್ಲಿ ಬುದ್ಧಿಗೆ ಮಾತ್ರ ಬೆಲೆ ಇದೆ. ನೀನು ಸತ್ಯವಾಗಿದ್ದೀಯಾ? ನಿನ್ನ ಮನಸ್ಸು ಸ್ವಚ್ಛವಾಗಿದೆಯಾ? ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತೀಯಾ? ಹಾಗಾದರೆ ಜಾಗ್ರತೆ. ಏಕೆಂದರೆ ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಮೋಸ ಹೋಗೋದು ಇಂತಹ ಜನರೇ. ಇವತ್ತು ನಾನು ಹೇಳೋದು ಕೇವಲ ಕಥೆಯಲ್ಲ, ಇದು ಚಾಣಕ್ಯನ ಬುದ್ಧಿಯಿಂದ ತನ್ನ ಜೀವನವನ್ನೇ ಬದಲಾಯಿಸಿಕೊಂಡ ಒಬ್ಬ ಸಾಮಾನ್ಯ ಯುವಕನ ನಿಜ ಕಥೆ. ಈ ಕಥೆಯಲ್ಲಿರುವ 12 ನೀತಿಗಳು, ಚಾಣಕ್ಯ ನೀತಿಗಳು, ನಿನ್ನ ಚಿಂತನೆ, ನಿನ್ನ ವರ್ತನೆ, ನಿನ್ನ ಭವಿಷ್ಯ ಎಲ್ಲವನ್ನೂ ಬದಲಾಯಿಸಬಲ್ಲದು. ಕಣ್ಣು ತೆರೆದು ಕೇಳು, ಕಿವಿ ತೆರೆದು ಕೇಳು, ಮನಸ್ಸು ತೆರೆದು ಕೇಳು.
ಒಂದು ಸಣ್ಣ ರಾಜ್ಯ. ಅಲ್ಲೊಬ್ಬ ಯುವಕನಿದ್ದ. ಅವನ ಹೆಸರು ಆದಿತ್ಯ. ಆದಿತ್ಯ ತುಂಬಾ ಸರಳ ವ್ಯಕ್ತಿ, ತುಂಬಾ ಸತ್ಯವಂತ, ಎಲ್ಲರಿಗೂ ಸಹಾಯ ಮಾಡುವವ. ಅವನಿಗೆ ಸುಳ್ಳು ಗೊತ್ತಿರಲಿಲ್ಲ, ಮೋಸ ಅನ್ನೋ ಪದವೇ ಗೊತ್ತಿರಲಿಲ್ಲ. ಯಾರಿಗಾದರೂ ನೋವಾದರೆ ಅವನಿಗೆ ನಿದ್ದೆ ಬರ್ತಿರ್ಲಿಲ್ಲ. ಆದರೆ ಈ ಒಳ್ಳೆಯತನವೇ ಅವನ ಜೀವನದ ಅತಿ ದೊಡ್ಡ ಸಮಸ್ಯೆಯಾಗಿತ್ತು. ಜನ ಅವನನ್ನು ಬಳಸಿಕೊಂಡರು, ಸ್ನೇಹದ ಹೆಸರಿನಲ್ಲಿ ಮೋಸ ಮಾಡಿದರು, ಕೆಲಸದ ಹೆಸರಿನಲ್ಲಿ ಶೋಷಣೆ, ನಂಬಿಕೆಯ ಹೆಸರಿನಲ್ಲಿ ದ್ರೋಹ. ಅವನ ಪರಿಶ್ರಮದ ಫಲವನ್ನು ಬೇರೆಯವರು ಹೊತ್ತುಕೊಂಡರು. ಅವನು ಏನೂ ಹೇಳಲಿಲ್ಲ, ಮೌನವಾಗಿಯೇ ಸಹಿಸಿಕೊಂಡ. ಒಂದು ದಿನ ಎಲ್ಲವನ್ನೂ ಕಳೆದುಕೊಂಡು ಒಂಟಿಯಾಗಿ ಕುಳಿತಿದ್ದ ಆದಿತ್ಯ ಸಂಪೂರ್ಣವಾಗಿ ಕುಸಿದು ಹೋಗಿದ್ದ. ಅವನು ತನ್ನ ಜೀವನವನ್ನೇ ಪ್ರಶ್ನಿಸುತ್ತಿದ್ದ. ನಾನು ತಪ್ಪೇನು ಮಾಡಿದೆ? ಒಳ್ಳೆಯವನಾಗಿರುವುದೇ ಅಪರಾಧವೇ? ಅಷ್ಟರಲ್ಲಿ ಅವನ ಕೈಗೆ ಸಿಕ್ಕಿತು ಚಾಣಕ್ಯನ ಗ್ರಂಥ.
ಅಲ್ಲಿ ಒಂದು ಸಾಲು ಬರೆಯಲಾಗಿತ್ತು: ಮೂರ್ಖನು ಸದಾ ಒಳ್ಳೆಯವನಾಗಿರಲು ಪ್ರಯತ್ನಿಸುತ್ತಾನೆ, ಬುದ್ಧಿವಂತನು ಪರಿಸ್ಥಿತಿಗೆ ತಕ್ಕಂತೆ ನಡೆದುಕೊಳ್ಳುತ್ತಾನೆ. ಆ ಸಾಲು ಅವನ ಮನಸ್ಸಿಗೆ ಹೊಡೆದಂತೆ ಆಯಿತು. ಅವನು ಅರ್ಥ ಮಾಡಿಕೊಂಡ, ನಾನು ಕೆಟ್ಟವನಾಗಬೇಕಿಲ್ಲ, ಆದರೆ ಮೂರ್ಖನಾಗಿಯೂ ಇರಬಾರದು. ಅಲ್ಲಿಂದ ಆದಿತ್ಯನ ಜೀವನ ಬದಲಾಗಲು ಶುರುವಾಯಿತು.
ನಂಬರ್ 1, ದುರ್ಬಲತೆ ಎಲ್ಲರಿಗೂ ತೋರಿಸಬೇಡ. ಆಚಾರ್ಯ ಚಾಣಕ್ಯ ಹೇಳುತ್ತಾರೆ, ನಿನ್ನ ಗಾಯ ಎಲ್ಲರಿಗೂ ತೋರಿಸಿದರೆ ಅದೇ ಗಾಯ ನಿನ್ನ ಶತ್ರುವಿನ ಆಯುಧವಾಗುತ್ತದೆ. ಮೊದಲು ಆದಿತ್ಯ ತನ್ನ ನೋವನ್ನು ಎಲ್ಲರಿಗೂ ಹೇಳ್ತಿದ್ದ. ಆದರೆ ಈಗ ಅವನು ಕಲಿತ, ನೋವು ಇರುವುದು ತಪ್ಪಲ್ಲ, ಆದರೆ ಎಲ್ಲರ ಮುಂದೆ ಹೇಳೋದು ಮೂರ್ಖತನ. ಅವನು ಮೌನವನ್ನು ತನ್ನ ಶಕ್ತಿಯಾಗಿ ಮಾಡಿಕೊಂಡ.
ರೂಲ್ 2, ಮಾತು ಕಡಿಮೆ, ತೂಕ ಹೆಚ್ಚು. ಚಾಣಕ್ಯ ನೀತಿ. ಅತಿ ಹೆಚ್ಚು ಮಾತನಾಡುವವನು ಅತಿ ಬೇಗ ನಿರ್ಲಕ್ಷ್ಯಗೊಳ್ಳುತ್ತಾನೆ. ಆದಿತ್ಯ ಇನ್ನು ಅವಶ್ಯಕವಿಲ್ಲದ ಮಾತಾಡಲಿಲ್ಲ. ಅವನು ಮಾತನಾಡಿದಾಗ ಜನ ಕಿವಿಗೊಡಲೇಬೇಕಾಗುತ್ತಿತ್ತು. ಅವನು ಅರ್ಥ ಮಾಡಿಕೊಂಡ, ಮಾತು ಒಂದು ಆಯುಧ. ಸರಿಯಾಗಿ ಬಳಸಿದರೆ ಮಾತ್ರ ಅದು ನಮ್ಮ ಶಕ್ತಿಯಾಗಿ ಪರಿವರ್ತನೆಯಾಗುತ್ತದೆ.
ರೂಲ್ ನಂಬರ್ 3, ಸ್ವಾಭಿಮಾನವಿಲ್ಲದವನು ನಾಶವಾಗುತ್ತಾನೆ. ಆಚಾರ್ಯ ಚಾಣಕ್ಯ ಹೇಳುತ್ತಾರೆ, ಸ್ವಾಭಿಮಾನವಿಲ್ಲದವನಿಗೆ ಸಾಮ್ರಾಜ್ಯವೂ ಸಹ ಶಾಪವಾಗುತ್ತದೆ. ಆದಿತ್ಯ ಈಗ ತನ್ನ ಜೀವನದ ಮೌಲ್ಯವನ್ನು ಕಡಿಮೆ ಮಾಡಿಕೊಳ್ಳಲಿಲ್ಲ. ಅನ್ಯಾಯಕ್ಕೆ ಮೊದಲ ಬಾರಿಗೆ ಇಲ್ಲ ಅನ್ನೋ ಧೈರ್ಯ ಬಂತು. ರೂಲ್ ನಂಬರ್ 4, ಕೋಪದಿಂದಲ್ಲ, ಬುದ್ಧಿಯಿಂದ ಪ್ರತಿಕ್ರಿಯಿಸು. ಯಾರಾದರೂ ಅವನನ್ನು ಅವಮಾನಿಸಿದಾಗ ಅವನು ಕೋಪಗೊಂಡಿಲ್ಲ, ಅವನು ನಗುತ್ತಿದ್ದ. ಚಾಣಕ್ಯ ಹೇಳ್ತಾನೆ, ಕೋಪದಿಂದ ಪ್ರತಿಕ್ರಿಯಿಸಿದವನು ಸೋಲುತ್ತಾನೆ, ಬುದ್ಧಿಯಿಂದ ಪ್ರತಿಕ್ರಿಯಿಸಿದವನು ಆಳುತ್ತಾನೆ. ರೂಲ್ ನಂಬರ್ 5, ಲಾಭವಿಲ್ಲದೆ ಯಾರೂ ನಿನ್ನೊಟ್ಟಿಗೆ ಸ್ನೇಹ ಮಾಡುವುದಿಲ್ಲ. ಎಲ್ಲರೂ ನಿಮ್ಮವರಲ್ಲ. ಇದು ಕಠಿಣ ಸತ್ಯ. ಆದಿತ್ಯ ಅರ್ಥ ಮಾಡಿಕೊಂಡ, ಜನ ನಿನ್ನ ಒಳ್ಳೆಯ ಮನಸ್ಸು ಮತ್ತು ನಿನ್ನ ಒಳ್ಳೆಯ ಹೃದಯ ನೋಡೋದಿಲ್ಲ, ನಿನ್ನಿಂದ ಏನಾದರೂ ಉಪಯೋಗವಾಗುತ್ತದೆಯೇ ಎಂದು ನೋಡುತ್ತಿರುತ್ತಾರೆ. ಅವನು ಈ ಸತ್ಯವನ್ನು ದ್ವೇಷಿಸಲಿಲ್ಲ, ಬದಲಿಗೆ ಇದನ್ನು ಅರ್ಥ ಮಾಡಿಕೊಂಡ.
ರೂಲ್ ನಂಬರ್ 6, ಸಹನೆ ಇಲ್ಲದವನು ಸೋಲುತ್ತಾನೆ. ಚಾಣಕ್ಯ ಹೇಳುತ್ತಾರೆ, ಸಹನೆ ರಾಜನ ಆಯುಧ, ಆತುರತೆ ದಾಸನ ಲಕ್ಷಣ. ಆದಿತ್ಯ ಈಗ ಒಳ್ಳೆಯ ಸಮಯಕ್ಕಾಗಿ ಕಾಯುತ್ತಿದ್ದ. ಸರಿಯಾದ ಕ್ಷಣಕ್ಕೆ ಮಾತ್ರ ಹೆಜ್ಜೆ. ರೂಲ್ ನಂಬರ್ 7, ಯೋಚನೆ ಇಲ್ಲದೆ ಮಾತಾಡಬೇಡ. ಒಂದು ತಪ್ಪು ಮಾತು ವರ್ಷಗಳ ಶ್ರಮವನ್ನೇ ನಾಶ ಮಾಡಬಹುದು. ಆದಿತ್ಯ ಈಗ ಮೊದಲು ಯೋಚನೆ ಮಾಡಲು ಪ್ರಾರಂಭಿಸಿದ್ದಾನೆ. ಯೋಚಿಸಿದ ನಂತರ ಮಾತನಾಡುತ್ತಾನೆ. ರೂಲ್ ನಂಬರ್ 8, ಕಣ್ಣಲ್ಲಿ ಕಣ್ಣು ನೋಡಿ ಮಾತನಾಡು.
ಚಾಣಕ್ಯ ಹೇಳುತ್ತಾರೆ, ಕಣ್ಣು ತಗ್ಗಿಸಿದವನು ತನ್ನ ಶಕ್ತಿಯನ್ನೇ ತಗ್ಗಿಸುತ್ತಾನೆ. ಆದಿತ್ಯನ ಕಣ್ಣಲ್ಲಿ ಈಗ ಭಯ ಇರಲಿಲ್ಲ, ಆತ್ಮವಿಶ್ವಾಸ ಮಾತ್ರ ಇತ್ತು. ರೂಲ್ ನಂಬರ್ 9, ಒಳ್ಳೆಯವನು ಅಂದರೆ ಸುರಕ್ಷಿತ ಅಲ್ಲ. ಹಚ್ಚಮ ಹಸಿದಾಗಿರುವ ದೊಡ್ಡ ಮರವನ್ನೇ ಮೊದಲು ಕಡಿಯಲಾಗುವುದು. ಆದಿತ್ಯ ಈಗ ಅವಶ್ಯಕತೆಗಿಂತ ಹೆಚ್ಚು ಕಠಿಣನಾಗಲು ಕಲಿತನು. ರೂಲ್ ನಂಬರ್ 10, ನಿನ್ನ ಮಿತಿಗಳನ್ನು ನೀನೇ ನಿರ್ಮಿಸಬೇಡ. ಚಾಣಕ್ಯ ಹೇಳುತ್ತಾರೆ, ಮಿತಿ ನಿನ್ನ ತಲೆಯಲ್ಲಿದ್ದರೆ ಜಗತ್ತು ನಿನ್ನನ್ನು ಬಂಧಿಸುತ್ತದೆ. ಆದಿತ್ಯ ತನ್ನ ಭಯಗಳನ್ನೇ ಎದುರಿಸಲು ಕಲಿತನು. ರೂಲ್ ನಂಬರ್ 11, ನಿನ್ನ ಕಥೆಯನ್ನು ನೀನೇ ಬರೆದುಕೋ, ಇಲ್ಲದಿದ್ದರೆ ಬೇರೆಯವರು ನಿನ್ನನ್ನು ತಮ್ಮ ಕಥೆಯ ಪಾತ್ರಧಾರಿಯನ್ನಾಗಿ ಮಾಡಿಬಿಡುತ್ತಾರೆ. ಆದಿತ್ಯ ಈಗ ತನ್ನ ಜೀವನದ ನಾಯಕನಾಗಿ ಪರಿವರ್ತನೆಗೊಂಡನು. ರೂಲ್ ನಂಬರ್ 12, ಗುರಿಯಿಲ್ಲದವರಿಂದ ದೂರ ಇರು. ಚಾಣಕ್ಯ ಹೇಳುತ್ತಾರೆ, ಜೀವನದಲ್ಲಿ ಯಾವುದಾದರೂ ಒಂದು ಗುರಿ ಇಟ್ಟುಕೊಂಡು ಪ್ರಯತ್ನ ಮಾಡು. ಗುರಿಯಿಲ್ಲದವರೊಂದಿಗೆ ಇರಬೇಡ. ಆದಿತ್ಯ ಈಗ ಗುರಿ ಇರುವವರ ಜೊತೆಗೆ ಮಾತ್ರ ಇರುತ್ತಿದ್ದ.
ವರ್ಷಗಳ ನಂತರ ಅದೇ ಆದಿತ್ಯ ಒಬ್ಬ ಯಶಸ್ವಿ ನಾಯಕನಾಗಿದ್ದ. ಅವನು ಕೆಟ್ಟವನಾಗಲಿಲ್ಲ, ಆದರೆ ಮೂರ್ಖನಾಗಲಿಲ್ಲ. ಅವನು ಕಲಿತ ಒಂದೇ ಪಾಠ, ಮಾನವೀಯತೆ ಹೃದಯದಲ್ಲಿರಲಿ, ಆದರೆ ನಿರ್ಣಯಗಳು ಬುದ್ಧಿಯಿಂದ ಆಗಲಿ. ಈ 12 ಚಾಣಕ್ಯ ನೀತಿಗಳನ್ನು ಕೇವಲ ಕೇಳದೆ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಈ ಜಗತ್ತು ನಿಮಗೆ ತಲೆಬಾಗುತ್ತದೆ. ನೀವು ಸಿದ್ಧರಿದ್ದೀರಾ ಬುದ್ಧಿವಂತರಾಗಲು? ಕಮೆಂಟ್ನಲ್ಲಿ ಬರೆಯಿರಿ, ನಾನು ಸಿದ್ಧ. ಸ್ನೇಹಿತರೆ, ಇನ್ನೊಂದು ಅದ್ಭುತವಾದ ಹಾಗೂ ಜೀವನಕ್ಕೆ ಪಾಠ ಕಲಿಸುವ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇವತ್ತಿನ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.